ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಆದಿಶಂಕರಾಚಾರ್ಯರಿಂದ ರಚಿತವಾದಂತಹ ದೇವ್ಯಪರಾಧ ಕ್ಷಮಾಪಣಾ ಸ್ತೋತ್ರವನ್ನು ಅರ್ಥಸಹಿತವಾಗಿ ಹೇಳುತ್ತಾ ಇದ್ದೇನೆ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಸ್ತೋತ್ರವನ್ನು ಹಾಗೆಯೇ ಅರ್ಥವನ್ನು ನೋಡೋಣ. ನ ಮಂತ್ರಂ ನೋ ಯಂತ್ರಂ ತದಪಿ ಚ ನ ಜಾನೇ ಸ್ತುತಿಮಹೋ ನ ಚಾಹ್ವಾನಂ ಧ್ಯಾನಂ ತದಪಿ ಚ ನ ಜಾನೇ ಸ್ತುತಿಕಥಾಃ ನ ಜಾನೇ ಮುದ್ರಾಸ್ತೆ ತದಪಿ ಚ ನ ಜಾನೇ ವಿಲಪನಂ ಪರಂ ಜಾನೇ ಮಾತಸ್ತ್ವದನುಸರಣಂ ಕ್ಲೇಶಹರಣಂ. ಹೇ ತಾಯಿಯೇ, ಮಂತ್ರವಾಗಲಿ ಯಂತ್ರವಾಗಲಿ ನಿನ್ನ ಸ್ತುತಿಯಾಗಲಿ ನನಗೆ ತಿಳಿಯದು. ನಿನ್ನನ್ನು ಆಹ್ವಾನಿಸುವ ವಿಧಾನವಾಗಲಿ, ಧ್ಯಾನಿಸುವ ವಿಧಾನವಾಗಲಿ, ನಿನ್ನನ್ನು ಸ್ತುತಿಸುವಂತಹ ಕಥೆಗಳಾಗಲಿ ನನಗೆ ತಿಳಿದಿಲ್ಲ. ನಿನ್ನ ಮುದ್ರೆಯೂ ನನಗೆ ಗೊತ್ತಿಲ್ಲ, ನಿನಗಾಗಿ ಅಳಲೂ ಗೊತ್ತಿಲ್ಲ. ಆದರೆ ನಿನ್ನ ಅನುಸರಣೆಯು ಸಂಕಷ್ಟಗಳನ್ನು ನಾಶ ಮಾಡಬಲ್ಲದು ಎಂಬುದನ್ನು ನಾನು ಬಲ್ಲೆ. ವಿಧೇರಜ್ಞಾನೇನ ದ್ರವಿಣ ವಿರಹೇಣಾಲಸತಯಾ ವಿಧೇಯಾ ಶಕ್ಯತ್ವಾತ್ತವ ಚರಣಯೋರ್ಯಾಚ್ಯುತಿರಭೂತ್ ತದೇತತ್ಕ್ಷಂತವ್ಯಂ ಜನನಿ ಸಕಲೋದ್ಧಾರಿಣಿ ಶಿವೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಪೂಜಾವಿಧಿಗಳ ಅಜ್ಞಾನದಿಂದಲೂ ಸಂಪತ್ತುಗಳ ವಿರಹದಿಂದ ನನ್ನ ಆಲಸ್ಯದಿಂದಾಗಿ ನಿನ್ನ ಪಾದಗಳಲ್ಲಿ ಮಾಡಬೇಕಾಗಿದ್ದಂತಹ ಸೇವೆಗೂ ಚ್ಯುತಿ ಉಂಟಾಗಿದೆ. ಹೇ ಸಕಲರನ್ನ ಉದ್ಧರಿಸುವಂತಹ ತಾಯಿಯೇ, ಶಿವೆಯೇ, ಇದೆಲ್ಲವನ್ನೂ ಕ್ಷಮಿಸಬೇಕು. ಕೆಟ್ಟ ಮಗನು ಹುಟ್ಟಬಹುದು, ಆದರೆ ಕೆಟ್ಟ ತಾಯಿಯು ಎಂದಿಗೂ ಇರುವುದಿಲ್ಲ. ಪೃಥಿವ್ಯಾಂ ಪುತ್ರಾಸ್ತೆ ಜನನಿ ಬಹವಃ ಸಂತಿ ಸರಲಾಃ ಪರಂ ತೇಷಾಂ ಮಧ್ಯೆ ವಿರಲತರಲೋಹಂ ತವ ಸುತಃ ಮದೀಯೋಯಂ ತ್ಯಾಗಃ ಸಮುಚಿತಮಿದಂ ನೋ ತವ ಶಿವೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ.
ಹೇ ಶಿವೆಯೇ, ಈ ಭೂಮಿಯಲ್ಲಿ ಸರಳವಾಗಿರುವ ಅನೇಕ ಮಕ್ಕಳು ನಿನಗಿದ್ದಾರೆ. ಅವರ ಮಧ್ಯೆ ಅತ್ಯಂತ ವಿರಳವೆನಿಸುವ ನಾನು ನಿನ್ನ ಮಗನು. ನನ್ನ ಈ ತ್ಯಾಗವು ಸರಿಯಿರಬಹುದು, ಆದರೆ ನೀನು ಬಿಟ್ಟಿರುವುದು ಸಮುಚಿತವಾದುದಲ್ಲ. ಕೆಟ್ಟ ಮಗನು ಹುಟ್ಟಬಹುದು, ಆದರೆ ಕೆಟ್ಟ ತಾಯಿಯು ಎಂದಿಗೂ ಇರುವುದಿಲ್ಲ. ಜಗನ್ಮಾತರ ಮಾತಸ್ತವ ಚರಣ ಸೇವಾ ನರಚಿತಾ ನವಾದತ್ತಂ ದೇವಿ ದ್ರವಿಣಮಪಿ ಭೂಯಸ್ತವ ಮಯಾ ತಥಾಪಿ ತ್ವಂ ಸ್ನೇಹಂ ಮಯಿ ನಿರುಪಮಂ ಯತ್ ಪ್ರಕುರುಷೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಹೇ ಜಗನ್ಮಾತೆಯೇ, ನಿನ್ನ ಪಾದಗಳ ಸೇವೆಯು ನನ್ನಿಂದ ಎಂದಿಗೂ ನೆರವೇರಲ್ಪಟ್ಟಿರಲಿಲ್ಲ. ಹೇ ದೇವಿಯೇ, ಮತ್ತೆ ಮತ್ತೆ ಸಂಪತ್ತನ್ನು ನಿನಗೆ ನನ್ನಿಂದ ಕೊಡಲ್ಪಟ್ಟಿಲ್ಲ. ಆದರೂ ಕೂಡ ಅಸದೃಶವಾದ ಪ್ರೇಮವನ್ನ ನನ್ನಲ್ಲಿ ನೀನು ತೋರಿಸುತ್ತಾ ಇರುವೆ. ಕೆಟ್ಟ ಮಗನು ಹುಟ್ಟಬಹುದು, ಆದರೆ ಕೆಟ್ಟ ತಾಯಿಯು ಎಂದಿಗೂ ಇರುವುದಿಲ್ಲ. ಪರಿತ್ಯಕ್ತ ದೇವ ವಿವಿಧ ವಿಧ ಸೇವಾ ಕುಲತಯಾ ಮಯಾ ಪಂಚಾಶೀತೇರಧಿಕಮಪನೀತೆ ತು ವಯಸಿ ಇದಾನೀಂ ಚೇನ್ಮಾತಸ್ತವ ಯದಿ ಕೃಪಾ ನಾಪಿ ಭವಿತಾ ನಿರಾಲಂಬೋ ಲಂಬೋದರ ಜನನಿಕಂ ಯಾಮಿ ಶರಣಂ. ಹೇ ಲಂಬೋದರನ ತಾಯಿಯೇ, ವಿವಿಧ ದೇವರುಗಳನ್ನು ಪೂಜಿಸುವ ವಿಧಿಗಳು ನನ್ನಿಂದ ತ್ಯಜಿಸಲ್ಪಟ್ಟಿವೆ. ಇದೀಗ ಎಂಬತ್ತೈದು ವರ್ಷಕ್ಕಿಂತಲೂ ಅಧಿಕ ವಯಸ್ಸಿನವನಾದ ಈ ಅನಾಥನ ಮೇಲೆ ಒಂದು ವೇಳೆ ಕೃಪೆಯು ತೋರಿಲ್ಲವೆಂದರೆ ಯಾರನ್ನು ನಾನು ಶರಣು ಹೋಗಲಿ? ಶ್ವಪಾಕೋ ಜಲ್ಪಾಕೋ ಭವತಿ ಮಧುಪಾಕೋಪಮಗಿರಾ ನಿರಾತಂಕೋ ರಂಕೋ ವಿಹರತಿ ಚಿರಂ ಕೋಟಿಕನಕೈಃ ತವಾಪರ್ಣೆ ಕರ್ಣೆ ವಿಶತಿ ಮನುವರ್ಣೆ ಫಲಮಿದಂ ಜನಃ ಕೋ ಜಾನೀತೆ ಜನನಿ ಜಪನೀಯಂ ಜಪವಿಧೌ. ಚಂಡಾಲನು ಮಧುಪಾಕ ಸದೃಶವಾದ ಮಾತುಗಳನ್ನು ಆಡುತ್ತಾನೆ. ಬಡವನು ಕೋಟಿ ಬಂಗಾರಗಳ ಒಡೆಯನಾಗಿ ಭಯರಹಿತನಾಗಿ ವಿಹರಿಸಬಲ್ಲ. ಹೇ ಅಪರ್ಣೆಯೇ, ನಿನ್ನ ಮಂತ್ರದ ವರ್ಣಗಳು ಕಿವಿಯಲ್ಲಿ ಬಿದ್ದುದರ ಫಲವು. ಹೀಗಿರುವಾಗ ಹೇ ಜನನಿಯೇ, ವಿಧಿವತ್ತಾಗಿ ಜಪಿಸುವವನಿಗೆ ಎಂತಹ ಫಲವು ದೊರೆತೀತೆಂದು ಯಾರು ಬಲ್ಲರು?
ಚಿತಾಭಸ್ಮಾಲೇಪೋ ಗರಲಮಶನಂ ದಿಕ್ಪಟಧರೋ ಜಟಾಧಾರಿ ಕಂಠೆ ಭುಜಗಪತಿಹಾರಿ ಪಶುಪತಿಃ ಕಪಾಲೀ ಭೂತೇಶೋ ಭಜತಿ ಜಗದೀಶೈಕಪದವೀಂ ಭವಾನಿ ತ್ವತ್ಪಾಣಿಗ್ರಹಣ ಪರಿಪಾಟಿ ಫಲಮಿದಂ. ಚಿತೆಯ ಭಸ್ಮವನ್ನ ಬಳಿದುಕೊಂಡು ವಿಷವನ್ನ ಕುಡಿದು ದಿಕ್ಕುಗಳನ್ನ ಬಟ್ಟೆಯಾಗಿ ಧರಿಸಿರುವಂತಹ, ಜಟೆಯನ್ನ ಧರಿಸಿ ಕಂಠದಲ್ಲಿ ಸರ್ಪವನ್ನ ಹಾರವಾಗಿ ಧರಿಸಿರುವಂತಹ, ಕಪಾಲವನ್ನ ಧರಿಸಿ ಭೂತಗಳ ಒಡೆಯನಾಗಿ ಪಶುಪತಿಯು ಜಗದೀಶನೆಂಬ ಪದವಿಯನ್ನ ಹೊಂದುತ್ತಾನೆ. ಹೇ ಭವಾನಿಯೇ, ಇದು ನಿನ್ನ ಪಾಣಿಗ್ರಹಣ ಮಾಡಿದುದರ ಫಲವೆಂದೇ ಹೇಳಬೇಕು. ನ ಮೋಕ್ಷಸ್ಯಾಕಾಂಕ್ಷಾ ನ ಚ ವಿಭವವಾಂಛಾಪಿ ಚ ನ ಮೇ ನ ವಿಜ್ಞಾನಾಪೇಕ್ಷಾ ಶಶಿಮುಖೀ ಸುಖೇಚ್ಛಾಪಿ ನ ಪುನಃ ಅತಸ್ತ್ವಾಂ ಸಂಯಾಚೇ ಜನನಿ ಜನನಂ ಯಾತು ಮಮ ವೈ ಮೃಡಾನಿ ರುದ್ರಾಣಿ ಶಿವ ಶಿವ ಭವಾನೀತಿ ಜಪತಃ. ಹೇ ಚಂದ್ರಮುಖಿಯೇ, ನನಗೆ ಮೋಕ್ಷದ ಅಪೇಕ್ಷೆ ಇಲ್ಲ, ಧನ ಸಂಪತ್ತುಗಳ ಇಚ್ಛೆಯಂತೂ ಇಲ್ಲ, ಜ್ಞಾನದ ಅಪೇಕ್ಷೆ ಇಲ್ಲ, ಸುಖದ ಅಪೇಕ್ಷೆಯೂ ಕೂಡ ಇಲ್ಲ. ಹೇ ತಾಯಿಯೇ, ನಿನ್ನ ಮುಂದೆ ಇಷ್ಟು ಮಾತ್ರವನ್ನೇ ಯಾಚಿಸುತ್ತೇನೆ. ಮೃಡಾನಿ, ಹೇ ರುದ್ರಾಣಿ, ಶಿವ ಶಿವ ಭವಾನಿ ಎಂಬುದಾಗಿ ಜಪಿಸುತ್ತಾ ನನ್ನ ಜನ್ಮವು ಕಳೆದು ಹೋಗಲಿ. ನಾರಾಧಿತಾಸಿ ವಿಧಿನಾ ವಿವಿಧೋಪಚಾರೈಃ ಕಿಂ ರೂಕ್ಷಚಿಂತನಪರೈರ್ನ ಕೃತಂ ವಚೋಭಿಃ ಶ್ಯಾಮೇ ತ್ವಮೇವ ಯದಿ ಕಿಂಚನ ಮಯ್ಯನಾಥೇ ಧತ್ಸೆ ಕೃಪಾಮುಚಿತಮಂಬ ಪರಂ ತವೈವ. ವಿಧಿಪೂರ್ವಕವಾದ ವಿವಿಧ ಉಪಚಾರಗಳಿಂದ ನಾನು ಎಂದಿಗೂ ನಿನ್ನನ್ನ ಪೂಜಿಸಲಿಲ್ಲ. ಶುಷ್ಕವಾದ ಚಿಂತನೆಗಳಿಂದ ಕೂಡಿದ ಹರಟೆಯನ್ನ ಹೊಡೆಯುತ್ತಾ ಕಾಲ ಕಳೆದಂತಹ ನಾನು ಸ್ತುತಿಗಳಿಂದ ಏನನ್ನೂ ಮಾಡಲಿಲ್ಲ. ಹೇ ಶ್ಯಾಮೆಯೇ, ಈ ಅನಾಥವಾಗಿರುವಂತಹ ನನ್ನಲ್ಲಿ ಸ್ವಲ್ಪವೇ ಕೃಪೆಯನ್ನ ತೋರುವೆಯಾದರೂ ಅದು ನನಗೆ ಉಚಿತವೇ ಆಗಿರುತ್ತದೆ.
ಆಪತ್ಸು ಮಗ್ನಃ ಸ್ಮರಣಂ ತ್ವದೀಯಂ ಕರೋಮಿ ದುರ್ಗೆ ಕರುಣಾರ್ಣವೇ ಶಿವೆ. ನೈತಚ್ಛಟತ್ವಂ ಮಮ ಭಾವಯೇಥಾಃ ಕ್ಷುಧಾ ತೃಷಾರ್ತಾ ಜನನೀಂ ಸ್ಮರಂತಿ. ಹೇ ದುರ್ಗೆಯೇ, ಹೇ ಕರುಣಾಸಾಗರಿಯೇ, ಶಿವೆಯೇ, ಆಪತ್ತಿನಲ್ಲಿ ಸಿಲುಕಿದಂತಹ ನಾನು ನಿನ್ನದೇ ಸ್ಮರಣೆಯನ್ನ ಮಾಡುತ್ತೇನೆ. ಇದನ್ನು ಕಪಟವೆಂದು ಭಾವಿಸಬೇಡ. ಹಸಿವೆಯಾದಂತಹ ಬಾಯಾರಿದಂತಹ ಮಕ್ಕಳು ತಾಯಿಯನ್ನ ನೆನಪಿಸಿಕೊಳ್ಳುತ್ತಾರೆ. ಜಗದಂಬ ವಿಚಿತ್ರಮತ್ರ ಕಿಂ ಪರಿಪೂರ್ಣ ಕರುಣಾಸ್ತಿ ಚೇನ್ಮಯೀ ಅಪರಾಧ ಪರಂಪರಾವೃತಂ ನಹಿ ಮಾತಾ ಸಮುಪೇಕ್ಷತೆ ಸುತಂ. ಹೇ ಜಗದಂಬೆ, ನೀನು ನನ್ನಲ್ಲಿ ಪರಿಪೂರ್ಣವಾಗಿ ಕರುಣಾಮಯಿಯಾಗಿದ್ದರೆ ಅದರಲ್ಲಿ ಆಶ್ಚರ್ಯವೇನು? ಅಪರಾಧಗಳ ಸಮೂಹದಿಂದ ಆವರಿಸಲ್ಪಟ್ಟಿದ್ದರೂ ಕೂಡ ಮಗನನ್ನು ತಾಯಿಯು ಎಂದೂ ಉಪೇಕ್ಷಿಸುವುದಿಲ್ಲ. ಮತ್ಸಮಃ ಪಾತಕೀ ನಾಸ್ತಿ ಪಾಪಘ್ನೀ ತ್ವತ್ಸಮಾನಹಿ ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು. ನನಗೆ ಸರಿಯಾದಂತಹ ಪಾಪಿಯು ಮತ್ತೊಬ್ಬನಿಲ್ಲ, ನಿನಗೆ ಸರಿಸಮಳಾದಂತಹ ಪಾಪನಾಶಿನಿಯು ಮತ್ತೊಬ್ಬರಿಲ್ಲ. ಈ ರೀತಿಯಾಗಿ ತಿಳಿದು ಹೇ ಮಹಾದೇವಿ, ಯಾವುದು ನನಗೆ ಯೋಗ್ಯವಾದುದೋ ಅದನ್ನು ಮಾಡು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.